ಅದೊಂದು ಚಲೋ ಅನುಭವ ರೀ. ಯಾಕಂದ್ರೆ ಅದು ಸ್ಕೂಲ್ ಡೇಸ್ ಅಂತ ಮಾಡಿದಾಗ ನಾವು ಪ್ರಿಯಾ ಸೌದಿ ಆಗಿರ್ಬೋದು, ಮತ್ತು ಡೈರೆಕ್ಟರ್ ಸಂಜಯ್ ಅಂತಂದು ಅವರೆಲ್ಲ ಕೂಡಿ ಒಂದು ಇಲ್ಲ ನಾವು shorts ಮಾಡಿ ಸಣ್ಣ ಸಣ್ಣ ರೀಲ್ಸ್ ಮಾಡಿ ಇರೋಡ, ಅಂದ್ರೆ ಡೈಲಾಗ್ಸ್ ಸಣ್ಣ ಹೇಳಿರೋಡ, ಅಲ್ಲಿ ಹೋಗತ್ಲಿ ಪೇಜ್ ಗಂಟ್ಲಿ ಡೈಲಾಗ್ಸ್.
ಹ್ಮ್ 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 ಆಮೇಲೆ ಅವ್ರು ಹೇಳೋದು ನಾವ್ ಹೇಳೋದು, ಅವ್ರು ಹೇಳೋದು ನಾವ್ ಹೇಳೋದು.
ಹಾ, ನನಗೆ ಅದ ಹೆದರಿಕಿದ್ದ ಮೊದ್ಲ ಲಾಂಗ್ ಡೈಲಾಗ್ ಅಂದ ನಾ ಏನ್ ಮಾಡ್ಬಿಡ್ತಾನೆ, ನನ್ಗೆ ಸ್ಕಿಟ್ನ ಲಾಂಗ್ ಡೈಲಾಗ್ ಬರಲ್ಲ ಅಂತ ಈಕಿ ಹಾಕಿರ್ತಾನೆ
ಹಾ, ಅವ್ರ ಮೊದ್ಲೇ ಬುಡ್ ಬುಡ್ಕೆ ಫ್ಲೋ ಅಲ್ಲಿ ಇಷ್ಟು ಉದ್ದ ತಗೋತಾರೆ.
ತೆಗೆದು. ಅಲ್ಲ ಜಸ್ಟ್ ಹಾಗೆಲ್ಲ ಹೇಳಿ ಡೈಲಾಗ್ ಹೇಳಿ ಸಾಕು ಹಂಗೈತಿ, ಅದ ಫೀಲ್ ಬಂದೈತಿಲ್ಲ ಅಷ್ಟೊಂದು ನೋಡ್ತಾನ, ಡೈಲಾಗ್ ತಲೆ ಕೆಡ್ಸಂಗಿಲ್ಲ ನಾನು. ಆ ಫೀಲ್ ಬಂದೈತೆ, ಬರ್ಲಿಲ್ಲ ನಾನು ರೀಟೇಕ್ ತಗೋ ಸರಿ ಬಂದಿಲ್ಲ ಅಂದ್ಬಿಡ್ತಾನೆ.
ಹ್ಮ್
ಅದನ್ನ ಬಿಟ್ರೆ ಹಂಗಾಗಿ ನಾ ಅಲ್ಲಿ ಅಲ್ಲಿ ಮೂವಿ ಅಂತ ಬಂದಾಗ ಚೆನ್ನಾಗಿತ್ತು ವರ್ಕ್ ಮಾತ್ರ ಹೆವಿ ಇತ್ತು. ಅಂದ್ರೆ ಲೆಂತಿ ಭಾಳ ತಗೊಂತಾರ ಒಂದೊಂದು ಟೇಕಿಗೆ ಒಂದೊಂದು ಇದಕ್ಕೆ.
ಟೈಮ್ ತಗೊಳುತ್ತೆ.
ನಾವು ಟೈಮ್ ಒಂದಿಂದ ಮುಗಿಬೇಕು ಮುಗಿಬೇಕು ನಮ್ದು ಯೂಟ್ಯೂಬ್.
ಹೌದು, ಅದ್ ಸ್ವಲ್ಪ ಕಷ್ಟ ಅನ್ಸುತ್ತಾ ಅದಕ್ಕೆ ಅದೇ ಹೊಂದ್ಕೊಳ್ಳೋಕೆ?
ಅದಕ್ಕೆ ಹಾ ಸ್ವಲ್ಪ ಅದು ನನಗೆ ಸ್ವಲ್ಪ ಕಷ್ಟ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಫಸ್ಟ್ ಮೂವಿ ಸ್ವಲ್ಪ ಒಂದ್ ಎರಡು ತಿಂಗಳು ರಿಹರ್ಸಲ್, ಆಮೇಲೆ ಮತ್ತೆ ಮೂವಿ ಶೂಟಿಂಗ್ ಶೆಡ್ಯೂಲ್ಡ್, ಅದು ನನಗೆ ವರ್ಕ್ ಕಷ್ಟ ಅನಿಸ್ತು.
ಹ್ಮ್
ಬಟ್ ಖುಷಿ ಅನಿಸ್ತು, ಎಲ್ಲರ ಜೊತೆ ವರ್ಕ್ ಮಾಡಿದ್ ಭಾಳ ಖುಷಿ ಅನಿಸ್ತು.
ಹ್ಮ್ ನೀವು ಈಗ ನಾನು ಆಗ್ಲೇ ಹೇಳ್ದಂಗೆ ನೀವು ಜನಪದ ಗೀತೆಗಳಿಗೆ ಆ ರೀಲ್ಸ್ ಮಾಡೋದು ಮಾಡ್ತೀರಾ, ಅದೇ ತರ ಸಿನಿಮಾ ರೀಲ್ಸ್ಗಳಿಗೂ ನೀವು ಯೂಸ್ ಮಾಡ್ಕೊಂಡು ಮಾಡಿರ್ತೀರಲ್ಲ, ಅದು ತುಂಬಾ ಚೆನ್ನಾಗಿ ಓಡುತ್ತೆ. ಜನ ಅದನ್ನು ನಿಮ್ಗೆ ರೆಸ್ಪಾನ್ಸ್ ಕೊಡ್ತಾರ, ಇದೇ ತರ ರೀಲ್ಸ್ ಮಾಡಿ ಸಿನಿಮಾ ಹಾಡುಗಳನ್ನ ಯೂಸ್ ಮಾಡ್ಕೊಂಡು ಮಾಡಿ ಅನ್ನೋದು. ಅದ್ರ ರೀಚ್ ತುಂಬಾ ಇದೆ ಅನ್ಸುತ್ತೆ ನನಗೇನೋ ನಿಮ್ ರೀಲ್ಸ್ ನೋಡಿದ್ರೆ.
ಐತ್ರಿ. ನಾ ಆ್ಯಕ್ಚುಲಿ ನನ್ನ ನನ್ನ ಅಕೌಂಟ್ ಒಳಗೆ ನಾ ರೀಲ್ಸ್ ಹಾಕೋದ್ ಕಮ್ಮಿ, ಅಂದ್ರೆ ಸಾಂಗ್ ವೈಸ್.
ಹ್ಮ್ ಹ್ಮ್
ಯಾಕಂದ್ರೆ ಒಂದೇ ನಂಗೆ ಡ್ಯಾನ್ಸ್ ಬರಲ್ಲ, ಹಿಂಗಾಗಿ ನಾ ಡ್ಯಾನ್ಸ್ ಮಾಡಕ್ ಹೋಗಲ್ಲ, ರಿಸ್ಕ್ ತೊಗೊಳಕ್ ಹೋಗಲ್ಲ, ಬಿಲ್ಕುಲ್ ರಿಸ್ಕ್ ಲೇನೆ ಕಲೆ.
ರಿಸ್ಕ್ ನೀವು ಒಂದ್ಸತಿ ಮಾಡಿ ನೋಡ್ರಿ, ಅದು ರೀಚ್ ಆಗುತ್ತೆ.
ಇವ್ರ ಜೊತೆ ಒಂದು ಆಕ್ಚುಲಿ ಒಂದು ಡ್ಯಾನ್ಸ್ ಮಾಡಿದ್ವಿ, ಬಹಳ ಪ್ರಯತ್ನ ಪಟ್ರು ಮೇಡಮ್.
ಹೆವಿ ಪ್ರಯತ್ನ, ನಿಜ ಹೆವಿ ಪ್ರಯತ್ನ ಪಟ್ಟೆ. ಅದಕ್ಕೆ ಅವ್ನ್ ಕಲಿಸ್ಬೇಕು ಮಾಡ್ಬೇಕಂದ್ರೆ ರೀಸೆಂಟ್ ಒಂದು ಆಲ್ಬಮ್ ಸಾಂಗ್ ಮಾಡಿದ್ವಿ ನಾವು. ಸೊ ಅದಕ್ಕೆ ಇವ್ನಿಗೆ ಮಾಡಿಸ್ಬೇಕಂತಂದ್ರೆ ಕೊನೆಗೂ ನಾನೇ ಮಾಡ್ಬಿಟ್ಟೆ.
ಹ್ಮ್ ಹ್ಮ್
ನನ್ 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 ಡ್ಯಾನ್ಸ್ ನೋಡಿ ಓಕೆ ನೀ ರಿಸ್ಕ್ ತಗೋಬೇಡ ಅಂದ್ರು.
ಅದನ್ನ ಕ್ಯಾನ್ಸಲ್ ಮಾಡ್ಬಿಟ್ರ ಆಮೇಲೆ ಆನ್ ಸ್ಪಾಟ್, ಇಲ್ಲ ಇಲ್ಲ ಬೇಡ.
ಸ್ಟೆಪ್ ಕ್ಯಾನ್ಸಲ್, ನಾನೇ ಮಾಡ್ಬಿಟ್ಟೆ.
ಹೆಂಗ ಹಂಗಾಗಿ ನಾ ರೀಲ್ಸ್ ಒಳಗೆ ಆಕ್ಚುಲಿ ನನಗೆ ಅದಕ್ಕೆ ಓನ್ ವಾಯ್ಸ್ ಜಾಸ್ತಿ ಇದು ಮಾಡ್ತೇನೆ. ಯಾಕಂದ್ರೆ ನಂಗೆ ಅದೇ ಹೇಳಿದಲ್ಲ, ಓನ್ ವಾಯ್ಸ್ ಮಾಡಿ ನಾನು ರೀಚ್ ಜಾಸ್ತಿ ಹಾಕುವ, ಇನ್ನೊಂದು ಕಂಟೆಂಟ್ ಜನ ಜಾಸ್ತಿ ತೊಗೊಂತಾರ.
ಹ್ಮ್
ಅದಕ್ಕೆ ಇಲ್ಲಿ ಹತ್ತು ಪರ್ಸೆಂಟ್ ಸಾಂಗ್ಸ್ ಫಿಲ್ಮ್ ಸಾಂಗ್ಸ್ ತೊಗೊಂಡೆ ಅಂದ್ರೆ ನಂದು ನನ್ನ ಅಕೌಂಟ್ ಒಳಗೆ ಎಪ್ಪತ್ತು ಪರ್ಸೆಂಟ್ ನನ್ನ ಓನ್ ವಾಯ್ಸ್ ಕಾಮಿಡಿಗೆ ತೊಗೊಂಡ್ಬಿಡ್ತಾರೆ.
ಹ್ಮ್ ಹ್ಮ್
ಹಿಂಗಾಗಿ ಅದನ್ನ ಮಾಡ್ತೀನಿ. ಇವ್ರ ಅಕೌಂಟ್ ಒಳಗೆ ಜಾಸ್ತಿ ಇವಳ ರೀಲ್ಸ್ ಸಾಂಗ್ಸ್.
ಸಿನಿಮಾ ಸಾಂಗ್ಸ್ಗಳನ್ನು ವರ್ಕ್ ಆಗುತ್ತೆ ಆಕ್ಚುಲಿ.
ಹ್ಮ್ ಸಿನಿಮಾ ಸಾಂಗ್ಸ್ ನಾನು ಆಲ್ಮೋಸ್ಟ್ ಹಳೆ ಸಾಂಗ್ಸ್ ಅನ್ನು ಜಾಸ್ತಿ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ.
ಹೌದೌದು.
ಅಂದ್ರೆ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಅಥವಾ ಒಂದು ಒಂದೇನೋ ಸಾಂಗ್ ಒಳಗ ಲೈನ್ಸ್ ಮೀನಿಂಗ್ಸ್ ಇದ್ರೆ ನಾನು ಅದನ್ನು ಮಾಡಕ್ ಬಹಳ ಇಷ್ಟಪಡ್ತೀನಿ.
ಹೌದು, ಖಂಡಿತ.
ಸೊ ಸಾಂಗ್ಸ್ ರೀಚ್ ಚೆನ್ನಾಗಿದೆ, ಸಜೆಸ್ಟ್ ಮಾಡ್ತಾರೆ ಇದನ್ನ ಮಾಡ್ರಿ, ಆ ಸಾಂಗ್ಸ್ ಹಳೆ ಸಾಂಗ್ಸ್ ಎಲ್ಲ ಮಾಡ್ರಿ.
ಹ್ಮ್ ಹೌದು.
ಸೊ ಒಂದೇನೈತೆ, ನಾನು ಹಳೆ ಸಾಂಗ್ಸ್ ಮಾಡೋದಕ್ಕೆ ಓಕೆ, ಹಳೆ ಸಾಂಗ್ಸ್ ರೀಕ್ರಿಯೇಷನ್ ಮಾಡಿ ಚೆನ್ನಾಗಿ ಮಾಡತ್ತೀರಿ, ಕಂಟಿನ್ಯೂ ಮಾಡ್ರಿ ಇದನ್ನೇ.
ಹ್ಮ್
ಸೊ ರೆಸ್ಪಾನ್ಸ್ ಚೆನ್ನಾಗಿದೆ ಅದಕ್ಕೂ.
ಅಂದ್ರೆ ಇವಾಗ ಯಾವ್ದಾದ್ರು ಹೊಸ ಸಾಂಗ್ ರಿಲೀಸ್ ಆದ್ರೆ ಅದು ಟ್ರೆಂಡ್ ಆಗುತ್ತೆ, ಅದೇ ಸಮಯದಲ್ಲಿ ಇನ್ಯಾವ್ದೋ ಹಳೆ ಸಾಂಗು trending ಅಲ್ಲಿ
ಹ್ಮ್
ಹಾ.
ಇರುತ್ತೆ. ಯಾವ್ದೋ ತುಂಬಾ ಹಳೆ ಸಾಂಗ್, ಹತ್ತು ವರ್ಷ ಹಿಂದಿನ ಫಿಲ್ಮ್ ಸಾಂಗ್ ಕೂಡ trending ಅಲ್ಲಿ ಇರುತ್ತೆ ಇವಾಗ.
trending ಇರ್ತೈತಿ, ಭಾಳ ಹಳೇದು. ಹ್ಮ್
ಸೊ ಹಾ ಹೌದು,
ಅದು ಮಿಲಿಯನ್ ವ್ಯೂಸ್. ಅದು ಹಳೆ ಸಾಂಗ್ಸ್ ಅಂದ ತಕ್ಷಣ ಏನೋ ಒಂದು ಕಡಿಮೆ ಹೊಡುತ್ತಲ್ಲ, ಅದು ಜನ ಲೈಕ್ ಸ್ಟಿಲ್ ಸಾಂಗ್ಸಿಗೂ ಅಷ್ಟು ಅಡಿಕ್ಟ್ ಇದ್ದಾರಲ್ಲ ಅಂತ ನಮ್ಗದು ಖುಷಿ.
ಕರೆಕ್ಟ್ ಕರೆಕ್ಟ್. ಹ್ಮ್ ಖಂಡಿತ.
ಹಳೆ ಸಾಂಗ್ಸ್ನ ಇನ್ನೂ ನೆನ್ಪಿಟ್ಕೊಂಡಾರ, ಅದಕ್ಕೆ ಪ್ರೀತಿ ತೋರಿಸೋದಲ್ಲ, ಚೆನ್ನಾಗಿ ರೆಸ್ಪಾನ್ಸ್ ಸಿಗುತ್ತೆ.
ಹ್ಮ್ ಡೆಫಿನೆಟ್.